ಶ್ರೀ ಹಾರಕೂಡ ವಾಹಿನಿಗೆ ಸ್ವಾಗತ.
ಪರಮ ಪೂಜ್ಯ ಹಾರಕೂಡ ಶ್ರೀಗಳ ಮತ್ತು ಈ ಕ್ಷೇತ್ರದಲ್ಲಿ ಸೇರಿರುವ ಎಲ್ಲ ಭಕ್ತರ, ಪೂಜ್ಯ ಗಂಗಾಂಬಿಕಾ ಅಕ್ಕ ಅವರು, ತಮ್ಮೆಲ್ಲರಿಗೆ ಇವತ್ತಿನ ಕಾಯಕ ಉತ್ಸವದ ನಿಮಿತ್ತ ಹೃದಯಪೂರ್ವಕವಾಗಿ ಸ್ವಾಗತವನ್ನು ಕೋರು. ವಿಶೇಷವಾಗಿ ಮೂರನೇ ಕಾಯಕ ಉತ್ಸವ ಬಸವ ಕಲ್ಯಾಣದಲ್ಲಿ ಫೆಬ್ರವರಿ ತಿಂಗಳ ಹದಿನೈದು ಹದಿನಾರು ಎರಡು ದಿವಸ, ಶನಿವಾರ ಮತ್ತು ರವಿವಾರ ಎರಡು ದಿವಸ ಅತ್ಯಂತ ಯಶಸ್ವಿಯಾಗಿ ನಡೆಸಬೇಕು ಅಂತ ನಾವು ಸೇರಿದ್ದೇವೆ. ಕನ್ನಡ ನಾಡಿನಲ್ಲಿ ಈ ನಾಡಿನ ಮುಖಾಂತರ ಜಗತ್ತಿಗೆ ಬೆಳಕೊಡ್ಲಿಕ್ಕೆ ಬಸವ ಕಲ್ಯಾಣದ ಬಹುದೊಡ್ಡ ಪಾತ್ರ ಇದೆ. ಹಾಗೆ ಸರ್ವೇ ಜನ ಸುಖಿನೋ ಭವಂತು ಅಂತ ಸಂಸ್ಕೃತದ ಮಂತ್ರ ಹೇಳಿದರೆ, ಒಂದೊಂದು ಕಾಲಮಾನದಲ್ಲಿ ಒಂದೊಂದು ಮಂತ್ರ ಕೋಟಿ ಕೋಟಿ ಜನರ ಮನಸ್ಸನ್ನು ಹಿಡ್ಕೊಂಡು ಜಗತ್ತಿಗೆ ಹೊಸ ಬೆಳಕನ್ನು ಕೊಡಲಿಕ್ಕೆ ಪ್ರಯತ್ನ ನಡೀತದೆ. ಅಂಥದ್ದೇ ಎಂಟನೇ ಶತಮಾನದಲ್ಲಿ ಹಿಡಿದು ಹನ್ನೆರಡನೇ ಇತ್ತೀಚಿನವರೆಗೆ ಒಂದು ಸಾವಿರ ವರ್ಷ ನಮ್ಮ ದೇಶ ಗುಲಾಮಗಿರಿಯಲ್ಲಿತ್ತು. ಅಂಥ ಸಮಯದಲ್ಲಿ ಈ ದೇಶ ಧರ್ಮ ಸಂಸ್ಕೃತಿ ಉಳಿಸ್ಕೊಳ್ಬೇಕು ಅಂತ ಇಡೀ ದೇಶದ ತುಂಬ ಅನೇಕ ಸಂತರು ಮಹಾತ್ಮರು ದೊಡ್ಡ ಪ್ರಯತ್ನ ಮಾಡಿದರು. ಅದರಲ್ಲಿ ಮೇರು ಪ್ರಯತ್ನ ಎಲ್ಲಿಂದಾಗಿದೆ ಅಂದರೆ ಬಸವ ಕಲ್ಯಾಣದ ಮುಖಾಂತರ ಆಗಿದೆ. ಆ ಹನ್ನೆರಡನೇ ಶತಮಾನದಲ್ಲಿ ಅವತ್ತು ಸೇರಿರ್ತಕ್ಕಂಥ ದೇಶದ ಮೂಲೆ ಮೂಲೆಯಿಂದ ಬಂದಿರತಕ್ಕಂಥ ಭಕ್ತರು, ನೂರಾರು ವೃತ್ತಿಗಳನ್ನು ಮಾಡ್ತಕ್ಕಂಥ ಭಕ್ತರು, ಪ್ರಾಮಾಣಿಕತೆ, ಶ್ರದ್ಧೆಯ ದುಡಿಮೆ ಒಂದೊಂದು ನೆನೆಸ್ಕೊಂಡ್ರೆ ಮೈ ಜುಮ್ ಅನಿಸ್ತದೆ. ಅಂದರೆ ತನುಶುದ್ಧ, ಮನಶುದ್ಧ, ಕಾಯಶುದ್ಧ ಅನ್ನುವ ರೀತಿಯಲ್ಲಿ ಅದೊಂದು ಕಾಲಖಂಡ, ಅಲೌಕಿಕ ಕಾಲಖಂಡ. ಅಂಥ ಒಂದು ಕಾಲಖಂಡದ ಮಂಗಲಗಳಿಗೆ ದೇಶದಲ್ಲಿ ಬಾರದೆ ಹೋದರೆ ದೇಶ ಬಡವಾಗುತ್ತದೆ. ವಿಶೇಷವಾಗಿ ಎರಡು ದೊಡ್ಡ ಭಯ ಪ್ರತಿ ಸಲ ನನಗೆ ದೇಶದಲ್ಲಿ ಕಾಟ ತಿಂತಿರ್ತದೆ. ಒಂದು, ಚುನಾವಣೆ ಬಂತು ಅಂತಂದರೆ ನನಗೆ ಎದಿ ಧಾಡ್ ಅಂತದ. ಕೆಲವರಿಗೆ ಚುನಾವಣೆ ಬರಬೇಕು ಅಂತಲೂ ಆಸೆ ಇರ್ತದ. ಎಷ್ಟೆಷ್ಟು ಸಲ ಚುನಾವಣೆ ಬರ್ತದೋ ಅಷ್ಟಷ್ಟು ಸಲ ದೇಶದಲ್ಲಿ ಜಾತೀಯತೆ ಹೆಚ್ಚಾಗುತ್ತದೆ ಮತ್ತು ಭ್ರಷ್ಟಾಚಾರ ಹೆಚ್ಚಾಗುತ್ತದೆ. ಅದೆಲ್ಲಕ್ಕೂ ಮಿಗಿಲಾಗಿ ದುಡಿಯುವವರ ಸಂಖ್ಯೆ ಕಡಿಮೆ ಆಗುತ್ತದೆ. ಇದು ಭಾರಿ ಭಯ ತರ್ತಕ್ಕಂಥ ವಿಷಯ ಇದು. ಹೀಗೆ ಒಂದು ಬಾಯಿನಿಂದೆಲ್ಲ ನಾವು ಸಕಲ ಜೀವಾತ್ಮರಿಗೆ ಲೇಸ್ ಅಂತ ಹೇಳ್ತೀವಿ, ಆದರೆ ನಾವು ಮನುಷ್ಯರಾಗಿ ಮನುಷ್ಯರನ್ನೇ ಪ್ರೀತಿ ಮಾಡಂಗಿಲ್ಲ. ಮತ್ತು ದುಡಿಮೆ ಇಲ್ಲದೆ ಮನುಷ್ಯ ಬದುಕಲಿಕ್ಕೆ ಸಾಧ್ಯ ಇಲ್ಲ. ಅವನು ಗುಲಾಮನಾಗಿ ಬದುಕಬಹುದು. ಈಗ ನಾವು ಯಾರಾದರೂ ಇಲ್ಲಿ ಕುಂತವರು ಅನೇಕ ಹಿರಿಯರ ಮಕ್ಕಳು ಅಮೇರಿಕಾದಾಗ ಬೇರೆ ದೇಶದಾಗ ಸಾಫ್ಟ್ವೇರ್ ಇಂಜಿನಿಯರ್ ಇರ್ಬೋದು. ಅವ್ರಿಗೆ ಭಾಳ ಖುಷಿ ಇರ್ತದೆ, ನನ್ನ ಮಗ ಅಮೇರಿಕಾದಾಗ ಹಾನ ಅಂತ ಹೇಳ್ಕೇಸಿ. ಆದರೆ ನನಗೆ ಒಳಗಿನ ಸತ್ಯ ಗೊತ್ತಿದೆ. ಆ ಅಮೇರಿಕಾದವನು ಇವನಿಗೆ ಜೀತದಾಳು ಅಂತ ನೌಕರಿ ಇಟ್ಕೊಂಡಿರ್ತಾನೆ. ಅವನಿಗೆ ಕೆಲಸ ಮಾಡಬೇಕಾಯ್ತು ಅಂದ್ರೆ ಅವನಿಗೆ ನೂರು ರೂಪಾಯಿ ಕೂಲಿ ಬಿತ್ತಂದ್ರೆ ನಮ್ಮ ಭಾರತದ ಇಂಜಿನಿಯರ್ ಹೋಗಿ ಇಪ್ಪತ್ತು ರೂಪಾಯಿಗೆ ದುಡಿತಾನಲ್ಲಿ. ಎಷ್ಟು ರೂಪಾಯಿಗೆ ದುಡಿತಾನ? ಅವ್ರು ಎಷ್ಟು ಉಳಿಸ್ಕೋತಾರೆ ರೊಕ್ಕ? ಎಂಬತ್ತು ರೂಪಾಯಿ ಉಳಿಸ್ಕೋತಾರೆ. ಆದ್ರೆ ಇಲ್ಲಿ ನನ್ನ ಮಗ ಅಮೇರಿಕಾದಾಗಿದ್ದಾನ ಅಂತ ನಾವು ಸಂತೋಷ ಪಡ್ತೀವಿ. ಮತ್ತು ಯಾವಾಗಲೂ ಆಸೆ ತೋರಿಸ್ತಾರವರು, ಇನ್ನೊಂದು ಸ್ವಲ್ಪ ಕೆಲಸ ಮಾಡು, ಇನ್ನೊಂದಿಷ್ಟು ದುಡ್ಡು ಕೊಡ್ತೀನಿ, ಇನ್ನೊಂದು ಸ್ವಲ್ಪ ಕೆಲಸ ಮಾಡು, ಇನ್ನೊಂದಿಷ್ಟು ದುಡ್ಡು ಕೊಡ್ತೀನಿ, ಎರಡು ತಾಸು ಇಲ್ಲೇ ಇರು, ನಾಷ್ಟಾನೂ ಫ್ರೀ ಕೊಡ್ತೀನಿ, ಊಟನೂ ಫ್ರೀ ಕೊಡ್ತೀನಿ, ಇನ್ನೊಂದು ಹತ್ತು ಸಾವಿರ ರೂಪಾಯಿ ಹೆಚ್ಚಿಗೆ ಪಗಾರ ಕೊಡ್ತೀನಿ. ಈ ರೀತಿ ಈ ದೇಶದ ನಾಗರಿಕರನ್ನು ಎರಡನೇ ದೇಶದಲ್ಲಿ ಹಿಂಡಿ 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 ಹತ್ತು ಹನ್ನೆರಡು ವರ್ಷದಲ್ಲಿ ಯಾತಕ್ಕೂ ಬಾರದಂತೆ ಮಾಡ್ತಾರೆ. ನನಗೆ ಭಾಳ ಜನ ಇಂಜಿನಿಯರ್ ಪರಿಚಯ ಇದ್ದಾರೆ. ಅವ್ರು ಹೇಳ್ತಾರೆ, ಸರ್ ಸಂಜೆ ಆಯಿತು ಮನೆಗೆ ಬಂತಂದ್ರೆ ಸಾಕು ಶಿವನೇ, ಇನ್ಮೇಲೆ ಈ ನೌಕರಿ ಮಾಡಬಾರ್ದು ಅಂತ ಅನಿಸ್ತದೆ. ಆದರೆ ಗೂಟಕ್ಕೆ ಕಟ್ಟಿದ ನಾಯಿ ಆದಂಗೆ ಹತ್ತೆರಡು ವರ್ಷದಿಂದ ರಾಟಿ ಬಿದ್ದಿರ್ತದೆ. ಮತ್ತು ಮರುದಿನ ಮುಂಜಾನೆ ನಾಯಿ ಹೊಂಟಂಗೆ ಹಾಗೆ ಹೋಗಿಬಿಡ್ತೀವಿ ನಾವು ಕೆಲಸಕ್ಕೆ ಅಂತ ಹೇಳಿದ್ರು. ಆದರೆ ಆತ್ಮಕ್ಕೆ ವಿರುದ್ಧವಾಗಿ ಇವತ್ತು ನಮ್ಮ ದೇಶದ ಲಕ್ಷ ಲಕ್ಷ ಯುವಕರು ಯಾರ್ದೋ ಸೇವೆ ಮಾಡ್ಲತ್ತಾರೆ.
ಇದು ಮನಸ್ಸಿಗೆ ತುಂಬ ನೋವು. ಎರಡನೇದ್ದು, ಈ ತಂತ್ರಜ್ಞಾನ ಏನಿದೆ ಅಲ್ಲ, ಬೇರೆ ದೇಶಗಳು ಹೆಂಗಿವೆ ಅಂತಂದರೆ ಅವರಿಗೆ ಭೂಮಿ ಸಿಕ್ಕಾಪಟ್ಟೆ ಇದೆ, ಅವರಿಗೆ ಮಷಿನ್ಗಳು ಬೇಕು, ತಂತ್ರಜ್ಞಾನ ಬೇಕು. ಆದರೆ ನಮ್ಮ ದೇಶದಲ್ಲಿ ತಂತ್ರಜ್ಞಾನ ಭಾಳ ಬಳಕೆ ಮಾಡಿದೆವು ಅಂತಂದರೆ ಇಲ್ಲಿ ಭೂಮಿ ಭಾಳ ಕಡಿಮೆ ಅದ. ನಿಮಗೊಂದು ಕೆನಡಾ ಅಂತ ಒಂದು ದೇಶ ಹೇಳ್ತೀನಿ. ಭಾರತದಲ್ಲಿ ಎಷ್ಟು ಭೂಮಿ ಇದೆ ಅದರ ಮೂರು ಪಟ್ಟು ಭೂಮಿ ಅವ್ರದ್ದಿದೆ ಕೆನಡಾ ದೇಶದಲ್ಲಿ. ಆದರೆ ಅಲ್ಲಿ ಜನ ಏಟಿದ್ದಾರಪ್ಪ ಅಂದ್ರೆ ನಾಲ್ಕು ಕೋಟಿ ಇದ್ದಾರೆ. ಎಷ್ಟು ಮಂದಿ? ಅರ್ಧ ಕರ್ನಾಟಕ ಇದ್ದಂಗ.
ನಾಲ್ಕು ಕೋಟಿ ಅಷ್ಟೇ.
ಭಾ ಭೂಮಿ ಭಾರತದ ನಾಲ್ಕು ಪಟ್ಟು, ಮೂರು ಪಟ್ಟು. ನಮ್ಮ ಲೆಕ್ಕದ ಮ್ಯಾಗ ಆ ದೇಶದಲ್ಲಿ ನಾಲ್ಕುನೂರು ಕೋಟಿ ಮಂದಿ ಇರಬೇಕು.
ಅಮೆರಿಕ ಏಳು ಪಟ್ಟು, ಭಾರತ ಭೂಮಿ ಏಳು ಪಟ್ಟು.
ಹಾ, ತಿಳಿತಿಲ್ರಿ? ಆದರೆ ನಾಲ್ಕುನೂರು ಕೋಟಿ ಇರಲ್ಲಿ ನಾಲ್ಕೇ ಕೋಟಿ ಹರ್ ತಿಳಿತಿಲ್ಲ. ಅವರಿಗೆ ಏಟ್ ದೊಡ್ಡ ಮನೆ ಕಟ್ಟ್ರೆ ನಡೀತದ, ಮನೆಗೆ ಬೌಂಡ್ರಿನೂ ಇಡಂಗಿಲ್ಲ, ರೋಡ್ ಮಾಡಬೇಕಾದ್ರೆ ಅಡಗ್ ಬರ್ತಾರ, ಒಂದು ಸಣ್ಣ ಡ್ಯೂಟಿಗೆ ಹೋಗ್ಬೇಕಾದ್ರೂ ವಿಮಾನದಾಗ ಹೋಗ್ತಾರ. ಯಾಕಂದ್ರೆ ಅಷ್ಟು ದೂರ ಹೋಗ್ಬೇಕಾಗ್ತದ ಅವರಿಗೆ. ನಾವೆಲ್ಲರ ಈಗ ಆಸ್ಟ್ರೇಲಿಯಾ ದೇಶ ಇದೆ, ಖಂಡ ಇದೆ, ಅಲ್ಲಿ ಕುರಿ ಕಾಯೋರು, ಮನುಷ್ಯ ಕುರಿ ಕಾಯ್ಲಕ್ಕ ಅಲ್ಲಿ ಆಗಂಗಿಲ್ಲ. ಯಾಕಂದ್ರೆ ಒಬ್ಬನ ಬಲ್ಲಿ ಐವತ್ತು ಸಾವಿರಕ್ಕಿಂತ ಕಡಿಮೆ ಕುರಿ ಇರಂಗಿಲ್ಲ ಅವನ ಬಲ್ಲಿ. ಐವತ್ತು ಸಾವಿರ, ಒಂದು ಲಕ್ಷ, ಎರಡು ಲಕ್ಷ, ಮೂರು ಲಕ್ಷ ಕುರಿ ಇರ್ತಾವ. ಅಲ್ಲಿನೂ ಮನುಷ್ಯರು ಕಡಿಮೆನೆ. ಎಷ್ಟು ಕಡಿಮೆ ಅಂದ್ರೆ ಆ ದೇಶದಲ್ಲಿ ಎಷ್ಟು ಜನ ಇದ್ದಾರೆ ಅಷ್ಟು ಜನ ನಮ್ಮ ದೇಶದಲ್ಲಿ ದಿನ ಟ್ರೈನ್ನಾಗ ತಿರುಗಾಡ್ತಾರೆ. ತಿಳಿತಿಲ್ಲ, ಎರಡೂವರೆ ಕೋಟಿ ಮಂದಿ. ಸೊ ಹೀಗೆ ಕನ್ನಡದಲ್ಲಿ ಗಾದೆ ಮಾತಿದೆ, ಮಲ್ಲಿ ಮಾಡ್ಯಾಳ ಅಂತ ಎಲ್ಲಿ ಮಾಡ್ಲಕ್ಕೆ ಹೋಗಿ ಕಾಲಾಗಿನ ಪಿಲ್ಲಿ ಕಳ್ಕೊಂಡಿಳು ಅಂತೇಳಿ. ಹಾಗೇನೆ ಯಾವಾಗಲೂ ನಮ್ಮ ದೇಶವನ್ನು ಇನ್ನೊಂದು ದೇಶಕ್ಕೆ ಹೋಲಿಸಲಿಕ್ಕೆ ಹೋಗಬಾರ್ದು. ಮತ್ತು ನಮ್ಮ ದೇಶದ ಅತ್ಯಂತ ಬೆಲೆ ಬಾಳುವ ಸಂಪತ್ತು ಅಂದರೆ ಮಾನವ ಸಂಪತ್ತು. ಅತಿ ಹೆಚ್ಚು ಜನಸಂಖ್ಯೆ, ಅತಿ ಕಡಿಮೆ ಭೂಮಿ. ಜಪಾನ್ ಬಿಟ್ಟರೆ ಅತಿ ಕಡಿಮೆ ಭೂಮಿ ಇರ್ತಕ್ಕಂಥ ದೇಶ ಅಂದರೆ ಭಾರತ ಭೂಮಿ. ಮತ್ತು ಜನಸಂಖ್ಯೆ ಹೆಚ್ಚಿರೋದ್ರಿಂದ ಮನುಷ್ಯನಿಗೆ ಮೈತುಂಬ ಕೆಲಸ ಇರಲಿಲ್ಲ ಅಂದರೆ, ಇಂಗ್ಲೀಷ್ನಲ್ಲಿ ಗಾದೆ ಮಾತಿದೆ, ಎಂಪ್ಟಿ ಮೈಂಡ್ ಡೆವಿಲ್ಸ್ ವರ್ಕ್ಶಾಪ್ ಅಂತ. ಅಂದ್ರೆ ಖಾಲಿ ತಲೆ ಇತ್ತಂದ್ರೆ ಅದು ದೆವ್ವಿನ ಕಾರ್ಖಾನೆ ಆಗ್ತದಂತ ಮನುಷ್ಯನ ತಲೆ. ಅದಕ್ಕೆ ಮನುಷ್ಯನಿಗೆ ಉದ್ಯೋಗಂ ಪುರುಷ ಲಕ್ಷಣಂ ಅಂತ ಗಾದೆ ಮಾತಿದೆ. ದುಡಿಮೆ ಅನ್ನೋದು ಪ್ರತಿಯೊಬ್ಬ ಮನುಷ್ಯನಿಗೆ ಇರಬೇಕು. ಆದರೆ ಈಗೇನಾಗಿದೆ, ಹೆಚ್ಚೆಚ್ಚು ಅನುಕೂಲತೆ ಬಂದಂಗೆಲ್ಲ ಮನುಷ್ಯ ಹೆಚ್ಚೆಚ್ಚು ಮೈಗಳಾಗಿದ್ದಾನೆ.
ಇದು ಬಹಳ ನೋವಿನ ಸಂಗತಿ. ತಾತ್ಕಾಲಿಕವಾಗಿ ಸುಖ ಪಡಬಹುದು, ಆದರೆ ಒಂದು ಕಾಲ ಹಿಂಗ ಬರ್ತದೆ, ನೀವು ಒಂದು ಹೊತ್ತಿನ ಕೂಳಕ್ಕಾಗಿ ಹನ್ನೆರಡು ತಾಸು ದುಡಿಬೇಕಾಗ್ತದೆ. ನಾವು ಎಚ್ಚೆತ್ತಿಟ್ಕೊಂಡು ನಮ್ಮತನ ಕಾಪಾಡಲಿಲ್ಲಪ್ಪ ಅಂತಂದರೆ ಅಂಥ ಕೆಟ್ಟ ಗಳಿಗೆನೂ ಬರ್ತದೆ. ಈಗ ಹೆಂಗೆ ನಾ ಹೇಳದ್ನಲ್ಲ, ಅಮೇರಿಕಾಕ್ಕೆ ಹೋಗಿ ಇಪ್ಪತ್ತು ರೂಪಾಯಿಗೆ ದುಡಿತಾರ ನೂರು ರೂಪಾಯಿ ಕೆಲಸಕ್ಕೆ, ನಾಳೆ ಹತ್ತು ರೂಪಾಯಿಗಾದ್ರೂ ದುಡಿಲಿಕ್ಕೆ ತಯಾರಾಗ್ತಾರೆ. ಯಾಕಂದ್ರೆ ಒಮ್ಮೆ ದು ಚಟ ಬಿದ್ದ ಮೇಲೆ ಮನುಷ್ಯಗೆ ವಾಪಸ್ ಬರ್ಲಕ್ಕೆ ಆಗಂಗಿಲ್ಲ. ಅದ್ರ ಜೊತೆ ಜೊತೆಗೆ ದೇವರು ನಮ್ಮ ತಲೆಗೆ ಏನು ಜ್ಞಾನ ಕೊಟ್ಟನಲ್ಲ, ಆ ಜ್ಞಾನ ಅನ್ನೋದು ಸತ್ತು ಹೋಗಿಬಿಡ್ತದ. ಹೊಸ ಹೊಸ ಮಾಡುವ ಗುಣ ಇರಂಗಿಲ್ಲ. ಇದೇನು ನಾವು ತಲೆಯೊಳಗೆ ಬ್ರೈನ್ ಅಂತಿರ್ತದೆ, ಬೆಳ್ಳಗೊಂದು ವಸ್ತು, ಇದರಲ್ಲಿ ಎಷ್ಟು ಬಾಗಿಲವ ಅಂದ್ರೆ ಎರಡು ಕೋಟಿ ಬಾಗಿಲವು. ಎಷ್ಟು? ಎರಡು ಕೋಟಿ. ಆದ್ರೆ ನಾವು ಸಣ್ಣ ಹುಡುಗರಿದ್ದಾಗ ಹಿಡಿದು ಸ್ವಾತಂತ್ರ್ಯ ಸಿಕ್ಕ ಮೇಲೆ, ಸ್ವಾತಂತ್ರ್ಯಕ್ಕಿಂತ ಮುಂಚೆ ನೌಕರಿ ಮಾಡಂದ್ರೆ ನನಗೇನು ಕಮ್ಮದಲೆ ಅಂತಂತಿದ್ರು. ಈಗ ಹಂಗಿಲ್ಲ. ಇವನ್ ಹೆಣ್ಮಕ್ಳು ನೆಂಟಸ್ತನ ಮಾಡ್ಬೇಕಾದ್ರೂ ಎರಡು ಸಾವಿರ ರೂಪಾಯಿ ಪಗಾರ ಇರಲೆಕ್ಕ ಅವನಿಗೆ ಕೊಡ್ಬೇಕಂತಾರ. ನೌಕರಿ ಕನಿಷ್ಠ, ಆದರೆ ಈಗ ಕನಿಷ್ಠನೇ ತಲೆ ಮೇಲೆ ಬಂದು ಕುಂತಾನ. ಶ್ರೇಷ್ಠನಾದಂಥ ರೈತ ಭಿಕಾರಿಯಾಗಿಬಿಟ್ಟಿದ್ದಾನೆ. ವ್ಯಾಪಾರಸ್ಥ ಹಾನಂದ್ರೆ ಹಾನ, ಇಲ್ಲಂದ್ರೆ ಇಲ್ಲ. ಇಂಥ ಸ್ಥಿತಿಯಲ್ಲಿ ಭಾರತ ದೇಶ ಹೊಸ ಹೊಸ ಉದ್ಯೋಗಗಳನ್ನು ಮಾಡಿ ಕರಕುಶಲಗಳಿಂದ ಬದುಕಲಿಕ್ಕೆ ಸಾಧ್ಯ ಇದೆ. ನಮ್ಮ ದೇಶದಲ್ಲಿ ಕೃಷಿ ಕಾಯಕ ಎಲ್ಲಕ್ಕಿಂತ ದೊಡ್ಡ ಕಾಯಕ. ಕೃಷಿ ಮತ್ತು ಕೃಷಿಯಿಂದ ತಯಾರಾದಂಥ ವಸ್ತುಗಳಿಂದ ಬೇರೆ ಬೇರೆ ಉತ್ಪನ್ನ. ಹೆಣ್ಮಕ್ಳು ಎಷ್ಟು ಪ್ರಕಾರದ ತಿಂಡಿ ಇತ್ತೀಚೆಗೆ ಮಾಡ್ಲತ್ತಾರ ನೀವು ನೋಡ್ಬೋದು. ಇಂಥ ತಿಂಡಿ ನಿಮಗೆ ಅಮೇರಿಕಾದಾಗ, ಇಂಗ್ಲೆಂಡ್ದಾಗ ಹೋದ್ರೂ ಸಿಗಂಗಿಲ್ಲ. ಯಾಕೆ ಸಿಗಂಗಿಲ್ಲ ಅಂತಂದರೆ ಅವರಿಗೆ ಈ ರೀತಿ ಬಿಸಿಲು ಗೊತ್ತಿಲ್ಲ, ಈ ರೀತಿ ವಾತಾವರಣ ಇಲ್ಲ. ಇಂಗ್ಲೆಂಡ್ ದೇಶಕ್ಕೆ ಹೋದರೆ ಒಟ್ಟು ಮೂರು ಸಾವಿರ ಜಾತಿಯ ಗಿಡ ಒಂದೇ. ಎಷ್ಟು ಜಾತಿಯು? ಮೂರು ಸಾವಿರ ಜಾತಿ ಗಿಡ. ನಮ್ಮ ದೇಶದಲ್ಲಿ ನಲವತ್ತು ಸಾವಿರ ಜಾತಿಯ ಗಿಡಗಳು ಇವೆ. ಸಸ್ಯ ಸಂಪತ್ತು ಎಲ್ಲಿ ಮೂರು ಸಾವಿರ, ಎಲ್ಲಿ ನಲವತ್ತು ಸಾವಿರ. ಅದಕ್ಕೆ ನಮ್ದು ಬೆಸ್ಟ್ ಕಾರ್ಖಾನೆ ಅಂದ್ರೆ ಅಡಿಗೆ ಮನೆಗೆ ಏನು ಸಾಮಾನು ಇರ್ತಾವಲ್ಲ, ಮನುಷ್ಯ ಸುಖವಾಗಿ ಬದುಕಲಿಕ್ಕೆ ಅದರಾಗ ದಾಲ್ಚಿನ್ನಿ ಇರ್ತದ, ಅರಿಶಿಣ ಇರ್ತದ, ಬೆಳ್ಳುಳ್ಳಿ ಇರ್ತದ, ಶುಂಠಿ ಇರ್ತದ, ಮೆಣಸು ಇರ್ತದ, ಜಾಜಿಕಾಯಿ ಇರ್ತದ, ಉಪ್ಪು ಇರ್ತದ, ನಾನಾ ರೀತಿಯ ಅಡುಗೆ ಮನೆ ಸಾಮಾನುಗಳು ಅಂದರೆ ಒಬ್ಬ ಮನುಷ್ಯ ಸುಖವಾಗಿ ಬದುಕಲಿಕ್ಕೆ ಬೇಕಾದಂಥ ಒಂದು ಬೆಸ್ಟ್ ಹಾಸ್ಪಿಟಲ್ ಅದೇ ಒಂದು ದವಾಖಾನೆ. ತಾಯಿ ಹುಷಾರಿದ್ದಳು ಮನ್ಯಾಗ ಅಂತಂದರೆ ಒಬ್ಬರೂ ಬೀಮಾರ್ ಬೀಳಾರ್ದಂಗೆ ಮನ್ಯಾಗ ನೋಡಬಹುದು.
ಮತ್ತು ಇದ್ರ ಕಡೆ ಅಸಲಿ ದವಾಖಾನೆ ಬಿಟ್ಟು ನಕಲಿ ದವಾಖಾನೆಗೆ ಬಿತ್ತಂದ್ರೆ ಸಣ್ಣ ಕೆಲಸಕ್ಕೂ ಸಹ ಹತ್ತು ಪಟ್ಟು ನೂರು ಪಟ್ಟು ರೊಕ್ಕ ಕೊಟ್ಟು ಬರಬೇಕಾಗತ್ತೆ. ನನಗೊಂದು ಸಣ್ಣ ಉದಾಹರಣೆ ನೆನಪಿಗೆ ಬರ್ತದೆ. ನನಗೊಂದು ಸಲ ಬಿಕ್ಕು ಹಿಡಿದಿತ್ತು ಚಕ್ಕಿ. ಬಿಕ್ಕು ಬಿಕ್ಕ ತೋರಿಸ್ದೆ ತೋರಿಸ್ದೆ ಏನು ಆಗಲೇ ಇಲ್ಲ ಒಂದು ತಾಸ್ತನ. ಆವಾಗ ಒಬ್ಬಕ್ಕೆ ಅಜ್ಜಿ ಬಂದಳು. ಹ್ಞೂ ಅಜ್ಜಿ ಬಂದು ಹೇಳೋರು, ಏ ತಮ್ಮ ಏನು ಮಾಡ್ತಿ, ಒಂದು ಸ್ವಲ್ಪ ಬೆಲ್ಲದ ಕಣ್ಣಿ ತಿನ್ನು, ಸ್ವಲ್ಪ ನೀರು ಕುಡಿ ಅಂದಳು. ಬಿಕ್ಕು ಬಂದಾಯ್ತು, ತಲೆ ಕೆಟ್ಟು ಹೋಗಿತ್ತು ಒಂದು ತಾಸ್ತನ. ಅದೇ ರೀತಿಯಾಗಿ ಅನೇಕರಿಗೆ ಕೆಮ್ಮು ಬರ್ತದೆ. ನೆಗಡಿ ಕೆಮ್ಮು ಬಂದಾಗ ಒಂದೊಂದು ಸಲ ನಾಲ್ಕು ಮಂದಿ ಕೂಡ್ಲಕ್ಕೆ ನಾಚಿಗೆ ಬರ್ತದೆ, ತಿಳಿತಿಲ್ಲ. ನಾವೊಮ್ಮೆ ವಿಮಾನದಾಗ ಹೊಂಟಿದ್ದ, ನನಗೂ ಸ್ವಲ್ಪ ನೆಗಡಿ ಕೆಮ್ಮು ಬಂದಿತ್ತು. ಒಂದು ಔಷಧಿ ಕಿಸ್ತಾಗ ಇಟ್ಕೊಂಡಿದ್ದೆ ನಾನು. ನನ್ನ ಬಾಜು ಒಬ್ಬಾಕಿ ಸಣ್ಣ ಹೆಣ್ಮಗಳು, ಆಕಿಗೂ ನೆಗಡಿ ಕೆಮ್ಮಿತ್ತು. ಈಗ ನಾಲ್ಕು ಮಂದಿ ಬಾಜು ಕುಂತಾಗ ಹಿಂಗೆ ಮೆಲ ಮೆಲ ಕೆಂಬದು, ಮೂಗಿನಾಗಿನ ಸುಂಬಳು ಬರೋದು ನೋಡಿದ್ರೆ ಅಪಮಾನ ಆಗ್ತದಲ್ಲ ಜರ. ಆಕಿ ತನಗೆ ಇಷ್ಟು ಅಪಮಾನ ಫೀಲ್ ಮಾಡ್ಲತ್ತೇಳು, ನನ್ನ ಕಿಸ್ತಾಗಿನ ಚಿಟ್ಟಿಗೆ ತೆಗೆದು ಆಕಿನ ಕೈದಾಗ ಕೊಟ್ಟ. ಹೈದರಾಬಾದ್ ನಿಂತ ನಾ ದಿಲ್ಲಿಗೆ ಹೊರಟಿದ್ದೆ. ತಗೊಮ್ಮ ಇದು ಸ್ವಲ್ಪ ಬಾಯ್ದಾಗ ಹಾಕೋ ಅಂತ ಕೊಟ್ಟಾಕೆ. ಅದು ಒಂದಿಷ್ಟು ತೊಗೊಂಡು ಬಾಯ್ದಾಗ ಹಾಕೊಂಡ್ಮೇಲೆ ದಿಲ್ಲಿಗೆ ಹೋಗತನ ಆಕಿ ಕೆಮ್ಮೆ ಬರಲಿಲ್ಲ. ಆಕಿಗೆ ಇಟ್ಟು ಖುಷಿ ಆಯಿತು, ಕಲ್ಪನೆ ಮಾಡ್ಲಿಕ್ಕಾಗಲಿಲ್ಲ. ಏನಿತ್ತು ಅಂತ ಕೇಳಿದ್ರೆ ಅಜವಾನ ಮತ್ತು ಉಪ್ಪು, ಮತ್ತೇನೂ ಇಲ್ಲ. ನೀವು ಬೇಕಾದ್ರೆ ಈಗಲೂ ಪ್ರಾಕ್ಟೀಸ್ ಮಾಡಿ ನೋಡ್ರಿ, ನಾ ಏನು ಕಾಲ್ಪನಿಕ ಕತೆ ಮತ್ತೊಂದು ಏನು ಹೇಳಂಗಿಲ್ಲ. ಸೊ ಹೀಗೆ ಎಲ್ಲ ಔಷಧಿ ನಂಬಲ್ಲೇ ಇಟ್ಕೊಂಡು ಕೋಟಿ ಕೋಟಿ ರೂಪಾಯಿ ನಾವು ದವಾಖಾನಿಗೆ ಬಡಿಲತ್ತೀವಿ, ಯಾವುದ್ಯಾವುದೋ ಊರುಗಳು ತಿರುಗ್ತೀವಿ. ಒಂದು ಸುಂದರ ಸಮಾಜ ಕಾಣಬೇಕಾದರೆ ದುಡಿದು ಬದುಕ್ತಕ್ಕಂಥ ಸಂಸ್ಕೃತಿ ಅದು ಅತ್ಯಂತ ಅವಶ್ಯಕತೆ ಇದೆ ಭಾರತ ದೇಶಕ್ಕೆ. ಮತ್ತು ದುಡಿಮೆ ಸತ್ತು ಹೋಯಿತು ಅಂತಂದರೆ ಆ ಜನಾಂಗ ಸತ್ತು ಹೋಗ್ತದೆ. ಮತ್ತು ಅನುಕೂಲತೆಗಳು ಏನು ಎಷ್ಟೆಷ್ಟು ಹೆಚ್ಚು ಬರ್ತಾವಲ್ಲ, ಅವು ಮನುಷ್ಯನನ್ನು ಹಾಳು ಮಾಡ್ತಾವೆ. ನಮ್ಮ ಮನೆ ಕಾರ್ ಬಂತು ಅಂದ್ರೆ ಖುಷಿ ಆಗ್ತದೆ ನಮ್ಗೆ, ತಿಳಿತಿಲ್ಲ. ಆದ್ರೆ ನಾಲ್ಕು ದಿವಸ ಕಾರಿನಾಗ ತಿರುಗಾಡಿದ ಮೇಲೆ ಐದನೇ ದಿವಸ ಕಾರ್ ಇಲ್ಲ ಅಂತ ತಿಳ್ಕೊರಿ, ಮನ್ಯಾಗ ಏನೋ ರಿಪೇರಿಗೆ ಹೋಗ್ಯದ ಮತ್ತೆ ಅದಕ್ಕೂ ಹೋಗ್ಯದ ಅಂದರೆ ಎಲ್ಲಾರ ಬಾ ಅಂದರೆ ಇವತ್ತಿಲ್ಲಪ್ಪ ಕಾರಿಲ್ಲ ಬರ್ಲಿಕ್ಕಾಗಲ್ಲ ಅಂತ ಹೇಳ್ತಾರೆ, ತಿಳಿತಿಲ್ಲ. ಅಂದ್ರೆ ಮನುಷ್ಯ ಇಷ್ಟು ಚಟಗಳು ಏನು ಮಾಡ್ತಾವಪ್ಪ ಅಂದ್ರೆ ಮನುಷ್ಯನಿಗೆ ಹೇಡಿಯನ್ನಾಗಿ ಮಾಡುತ್ತವೆ. ಹೇಡಿ ಆದಮೇಲೆ ದುಡಿಯುವ ಗುಣ ಉಳೆಯಂಗಿಲ್ಲ. ಅದಕ್ಕಾಗಿ ಮನುಷ್ಯ ತನ್ನ ಬಲದ ಮೇಲೆ ತಾನು ಬೆಳಿಬೇಕಾದರೆ ಶುದ್ಧ ಕಾಯಕದ ಅತ್ಯಂತ ಅವಶ್ಯಕತೆ ಇದೆ. ಅಂಥ ಒಂದು ಕಾಯಕದ ಕೆಲಸಕ್ಕೆ ಸದಾ ಪ್ರೋತ್ಸಾಹ ಕೊಡ್ತಕ್ಕಂಥ, ನಾನು ಅನೇಕ ವರ್ಷಗಳಿಂದ ಪೂಜ್ಯ ಹಾರಕೂಡ ಶ್ರೀಗಳನ್ನು ನಾನು ನೋಡ್ತೇನೆ. ಅವ್ರ ಹುಟ್ಟುಹಬ್ಬ ನಡೆದಾಗ, ಬೇರೆ ಬೇರೆ ಕಾರ್ಯಕ್ರಮ ಬಂದಾಗ ಎಲ್ಲ ರೀತಿಯ ವೃತ್ತಿ ಮಾಡೋರಿಗೆ ಅವರು ಸನ್ಮಾನ ಮಾಡ್ತಾರೆ.
ಇದು ಸಾಮಾನ್ಯ ಗುಣ ಅಲ್ಲ. ಇದು ಸಾವಿರಾರು ಮಂದಿ ಸನ್ಮಾನದಲ್ಲಿ ಏನಾಗುತ್ತೆ ಸಾಮಾನ್ಯ ಜನರಿಗಂದರೆ, ಅವರಿಗೆ ತಮ್ಮ ವೃತ್ತಿ ಬಗ್ಗೆ ಗೌರವ ಹೆಚ್ಚಾಗ್ತದೆ ಮತ್ತು ದುಡಿದು ಬದುಕಬೇಕು ಅಂತ. ಅದು ಕಂಡಿದ ಮೇಲೆ ನಾ ಇವ್ರ ಹಿಂದೆ ಬೆನ್ನು ಹತ್ತದೆ, ಸರ್ ನೀವೊಂದು ಕಾಯಕ ಉತ್ಸವ ಮಾಡಿ. ಸುಮ್ಮನೆ ಯಾರು ಎಲ್ಲಾರ ಹೋದ್ರೆ ಯಾರು ಕೇಳಂಗಿಲ್ಲ, ಯಾರ ಮಾತು ತಿಳಿತಿಲ್ಲ. ಸೊ ಅವ್ರ ಮನಸ್ಸಿಗೆ ಹಿಡಿಸುವ ಮಾತು ಹೇಳಿರೋದ್ರಿಂದ ಈ ಕಾಯಕ ಉತ್ಸವ ಆಯಿತು. ನಾನೇ ನನ್ನ ಮಠದ ಕಡೆಯಿಂದ ಎಲ್ಲ ಶಕ್ತಿಯನ್ನು ಹಾಕಿ ಇದನ್ನು ಮಾಡ್ತೇನೆ. ಜನರಲ್ಲಿ ದುಡಿಮೆ ಮಾಡೋವರಿಗೆ ಪ್ರೋತ್ಸಾಹ ಕೊಡಬೇಕು. ಮತ್ತಷ್ಟೇ ಅಲ್ಲ, ಬೇರೆ ಬೇರೆ ಅಂಗಡಿ ಉದ್ಯೋಗ ಮಾಡಿದಾಗ ಅಲ್ಲಿ ಅಜ್ಜಿಯವ್ರು ಹೋಗಿ ಪ್ರತಿಯೊಂದು ದುಕಾನ್ದವ್ರಿಗೆ ಹೋಗಿ ಪ್ರಮಾಣ ಪತ್ರ ಕೊಟ್ಟು ಅವರಿಗೆ ಆಶೀರ್ವಾದ ಮಾಡ್ತಾರೆ. ಸೊ ಅಂಥ ಉತ್ಸವ ಈಗ ಶನಿವಾರ ರವಿವಾರ ಫೆಬ್ರವರಿ ತಿಂಗಳಲ್ಲಿ ನಡೀತದೆ. ನಿಮ್ಮೆಲ್ಲರಲ್ಲಿ ವಿನಂತಿ ಮಾಡ್ತೇನೆ, ಏನೇನೇ ಒಳ್ಳೊಳ್ಳೆ ವಸ್ತುಗಳು ಮಾಡೋರು ನಮ್ಮ ಸುತ್ತಮುತ್ತ ಎಲ್ಲಿ ಬೀಗರು ನೆಂಟರದಾಗ ಯಾರಿದ್ದಾರೆ, ತಮ್ಮದು ಏನು ಮಾಡಿದ ಅದು ಕೌದಿ ಇರ್ಬೋದು, ಕಂಬಳಿ ಇರ್ಬೋದು, ಮತ್ತೊಂದು ಬಟ್ಟೆ ವಸ್ತು ಇರ್ಬೋದು, ತಿಂಡಿ ದಿನಸಿರ್ಬೋದು, ಇನ್ನೇನೇ ಇರ್ಬೋದು, ಅವೆಲ್ಲವೂ ತಂದು ಅಲ್ಲಿಟ್ಟು ಪ್ರದರ್ಶನ ಮಾಡಬೇಕು, ಮಾರಾಟ ಮಾಡಬೇಕು. ಮತ್ತು ಯಾರಿಗೆ ಬುದ್ಧಿ ಕೊಟ್ಟಿದ್ದಾನೆ, ಬೇರೆ ಬೇರೆ ಉಪಕರಣಗಳು ಮಾಡಿರ್ತಾರೆ, ಬೇರೆ ಬೇರೆ ಪೇಂಟಿಂಗ್ಸ್ ಮಾಡಿರ್ತಾರೆ. ಬದುಕಿನಲ್ಲಿ ಎಂಟು ನೂರು ಕಲೆಗಳಿವೆ. ಆ ಎಂಟು ನೂರು ಕಲೆಗಳು ಯಾವಾಗ ಮಂಗಲಾಗುತ್ತೆ ಆವಾಗ ದೇಶ ಮಂಗಲಾಗುತ್ತೆ. ಸೊ ಅಂಥ ಕಲೆಗಳಿಗೆ ಪ್ರೋತ್ಸಾಹ ನೀಡುವುದಕ್ಕಾಗಿಯೇ ಮಠ ಇದೆ. ಇದರ ಜೊತೆ ಜೊತೆಯಲ್ಲಿ ಇನ್ನೂ ಒಂದು ಕಾಯಕ ಬಹಳ ಮಹತ್ವದಿದೆ. ನಾನು ಹಾರ್ಕೂಡ್ ಶ್ರೀಗಳ ಚರಣ ಕಮಲಗಳಲ್ಲಿ ವಿನಂತಿ ಮಾಡ್ತೇನೆ. ಯಾಕಂದ್ರೆ ಮನುಷ್ಯಾಗ ಒಂದೊಂದು ಸಲ ಸ್ವಲ್ಪ ಮಾಡಿದ್ಮೇಲೆ ಅಷ್ಟೇ ಖುಷಿಯಾಗಿ ತೃಪ್ತಿಯಾಗಿ ಇದ್ದು ಬಿಡ್ತಾನೆ, ನಡಿ ನನ್ನ ಸಾಮ್ರಾಜ್ಯ ಚೆನ್ನಾಗಿ ನಡೆದಿದೆ ಅಂಥೇಳಿ. ಆದರೆ ಯಾರು ಜಗ್ಗಿ ಕೆಲಸ ಮಾಡ್ತಾರೆ ಅವರೇ ಇನ್ನೂ ಹೆಚ್ಚಿನ ಕೆಲಸ ಮಾಡ್ಲಿಕ್ಕೆ ಸಾಧ್ಯ ಇದೆ. ಖಾಲಿ ಕುಂತವು ಏನೂ ಮಾಡ್ಲಿಕ್ಕೆ ಆಗಲ್ಲ. ಭಾರತ ದೇಶದ ತುಂಬ ನಾನು ತಿರುಗಾಡಿದ್ದೇನೆ. ಅನೇಕ ಬೇರೆ ಬೇರೆ ವಿಚಾರಧಾರೆಯ ಮಠಗಳು, ಸಂಪ್ರದಾಯಗಳು ಇವೆ. ಆದರೆ ಎಲ್ಲರೂ ಅನೇಕರು ತಮ್ಮ ತಮ್ಮ ಅಹಂಕಾರದಲ್ಲಿದ್ದಾರೆ. ಹಾಗೇನೇ ಹಾರಕೂಡ ಮಠದ ಸ್ವಾಮಿಗಳು ತಮ್ಮ ಅಹಂಕಾರದಾಗ ಇರ್ಬೋದಾಗಿತ್ತು, ಆದರೆ ಆ ಅಹಂಕಾರ ಇಲ್ಲ. ಎಲ್ಲರನ್ನೂ ತಮ್ಮ ತೆಕ್ಕೆಯಲ್ಲಿ ತೆಗೆದುಕೊಂಡು ಹೋಗ್ತಕ್ಕಂಥ ಅತ್ಯಂತ ಶ್ರೇಷ್ಠವಾದ ಗುಣವನ್ನು ಅವರಲ್ಲಿ ನಾನು ಕಂಡಿದ್ದೇನೆ. ಸೊ ಅದಕ್ಕಾಗಿ, ಯಾಕಂದ್ರೆ ದೊಡ್ಡವರು ಸಮೀಪ ಬರಲಿಲ್ಲಪ್ಪ ಅಂದರೆ ಭಕ್ತರ ಜೀವನದಲ್ಲಿ ತುಂಬ ಗೊಂದಲ ಆಗುತ್ತದೆ. ಅಂಥ ಗೊಂದಲ ಆಗದಂತೆ ಎಲ್ಲ ವಿಚಾರಗಳು ಒಂದೇ. ನಾನು ಮೊದಲು ಹೇಳದ್ನಲ್ಲ, ಸಕಲ ಜೀವಾತ್ಮರಿಗೆ ಲೇಸನೆ ಬಯಸುವ ಬಸವಣ್ಣನವರು. ಅದೇ ರೀತಿ ಸರ್ವೇ ಜನ ಸುಖಿನೋ ಭವಂತು ಎಂದೋ ಹೇಳಿದ ಒಂದು ವೇದ ಕಾಲದ ಮಂತ್ರ. ಆ ಸತ್ಯಕ್ಕಾಗಿ ಕಾಲಮಾನಕ್ಕೆ ತಕ್ಕಂತೆ ಒಬ್ಬೊಬ್ಬರು ಒಂದೊಂದು ಪ್ರತಿ ಪ್ರತಿಪಾದನೆ ಮಾಡಿ ಅವತ್ತಿನ ಸ್ಥಿತಿಯಲ್ಲಿ ನಮ್ಮ ಬದುಕಿಗೆ ಒಳ್ಳೆಯದನ್ನು ಮಾಡಿದ್ದಾರೆ. ಒಂದು ಕಾಲಕ್ಕೆ ಬುದ್ಧ ಮಾಡ್ದ, ಒಂದು ಕಾಲಕ್ಕೆ ಮಹಾವೀರ ಮಾಡ್ದ, ತಿಳಿತಿಲ್ಲ. ಇವತ್ತು ಅವ್ರ ಧರ್ಮಗುರುಗಳಾದರು. ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣವರು ಮಾಡಿದ್ರು, ಅವರಿಗೂ ಅವ್ರ ಭಕ್ತರು ಧರ್ಮಗುರುಗಳು ಅಂತ ನಾವು ಕರೀತೀವಿ. ಆ ರೀತಿಯಿಂದ ಸಕಲ ಜೀವಾತ್ಮರಿಗೆ ಲೇಸನೆ ಬಯಸ್ತಕ್ಕಂಥ, ಯಾಕಂದ್ರೆ ಎಲ್ಲ ಮತ ಮತ ಸಂಪ್ರದಾಯಗಳಲ್ಲಿ ಈ ಸತ್ಯದಿಂದ ಯಾವುದೂ ದೂರಿಲ್ಲ. ಈಗ ಸ್ವಾಮಿಗಳು ಮೆರವಣಿಗೆ ಹೊಂಟಂದ್ರೆ ಧರ್ಮಕ್ಕೆ ಜಯವಾಗಲಿ ಅಂತ ಅಂತೀವಿ ನಾವು. ಧರ್ಮಕ್ಕೆ ಜಯವಾಗಲಿ ಅಂದ್ರೆ ಏನು? ಇನ್ನೊಬ್ಬರಿಗೆ ನೋವಾಗದಂತೆ ಬದುಕಬೇಕು. ದುಃಖ, ದಾರಿದ್ರ್ಯ, ಕಣ್ಣೀರು, ಹಸಿವು, ಬಡತನ ಇಂಥ ಪ ಪರಿಸ್ಥಿತಿಯಲ್ಲಿಯೂ ಮನುಷ್ಯತ್ವದಿಂದ ನಾವು ಬದುಕಬೇಕು. ಈ ಗುಣನೇ ಧರ್ಮದ ಗುಣ ಅಂತ ನಾನು ತಿಳ್ಕೊಂಡಿದ್ದೇನೆ. ಅದಕ್ಕಾಗಿ ನಾನು ಭಾಳ ಹಿಂದೆ ರಂಭಾಪುರಿ ಪೀಠದಲ್ಲಿ ನಾನು ಭಾರತೀಯ ಜನತಾ ಪಾರ್ಟಿಯ ಅಧ್ಯಕ್ಷನಾಗಿದ್ದಾಗ ಒಂದು ಸಲ ಎಲ್ಲ ವಿಚಾರದ ಸ್ವಾಮಿಗಳನ್ನು ಕರೆಸಿದ್ದರು. ಪೂಜ್ಯ ಸಿದ್ಧಗಂಗಾ ಶ್ರೀಗಳು ಆ ಕಾರ್ಯಕ್ರಮದಲ್ಲಿ ಇದ್ದರು. ನಾನು ನೋಡಿದ್ದೇನೆ, ಒಂದೊಂದು ಸಲ ಪ್ರತಿಯೊಬ್ಬ ದೊಡ್ಡ ಮಹಾತ್ಮರ ಮನಸ್ಸಿನಲ್ಲಿ ಸಮನ್ವಯದ ವಿಚಾರ ಬರುತ್ತದೆ. ಆದರೆ ಅದು ಎಷ್ಟು ಜಲ್ದಿ ಬರ್ತದೆ, ಎಷ್ಟು ಗಟ್ಟಿ ಆಗ್ತದೆ, ಅಷ್ಟು ಸಮಾಜ ಇನ್ನೂ ಹೆಚ್ಚು ಸುಖವಾಗಿರ್ತದೆ. ಅದಕ್ಕಾಗಿ ಆ ರೀತಿಯ ನಾಡಿನ ಎಲ್ಲ ವಿವಿಧ ಸಂತ ಸಂಪ್ರದಾಯಗಳಿಗೆ ಒಂದು ಒಂದುಗೂಡಿಸ್ತಕ್ಕಂಥ ಪ್ರಯತ್ನದಲ್ಲಿಯೂ ಸಹ ಈ ಕಾಯಕ ಉತ್ಸವದ ಜೊತೆ ಜೊತೆಯಲ್ಲಿ ಪೂಜ್ಯ ಹಾರ್ಕೂರ್ ಶ್ರೀಗಳು ನೇತೃತ್ವ ವಹಿಸಬೇಕು ಅಂತ ನನ್ನ ಮನಸ್ಸಿನ. ಯಾರಾದರೂ ಒಬ್ಬರು ದೊಡ್ಡ ಮನಸ್ಸು ಮಾಡಿ ಮುಂದೆ ಬರಬೇಕಾಗುತ್ತದೆ. ಆ ಎತ್ತರದಿಂದ ಈ ಮಠ ಒಂದು ಸವ ಸಮನ್ವಯದ ತವರು ಮನೆ ಆಗಬೇಕು. ಆ ದೃಷ್ಟಿಯಿಂದ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಹದಿನೈದು ಹದಿನಾರಕ್ಕೆ ನಡೀತಕ್ಕಂಥ ಉತ್ಸವ ಫೆಬ್ರವರಿ ತಿಂಗಳು ಶನಿವಾರ ರವಿವಾರ ಅದು ಅತ್ಯಂತ ಯಶಸ್ವಿ ಮಾಡಬೇಕು. ಮತ್ತು ನೀವೆಲ್ಲ ಆ ನಿಮಿತ್ತ ಬಸವ ಕಲ್ಯಾಣಕ್ಕೆ ಬರಬೇಕು. ನನಗೆ ಗೊತ್ತಿದೆ, ನಾನು ಬಸವ ಕಲ್ಯಾಣದಲ್ಲಿ ಕಳೆದ ಮೂರ್ನಾಲ್ಕು ವರ್ಷಗಳಿಂದ ಭಾಳ ಬರ್ತಾ ಇದ್ದೀನಿ. ಬಸವ ಕಲ್ಯಾಣದಾಗಿದ್ದವರೇ ಎಲ್ಲ ಗವಿಗಳು ನೋಡಿಲ್ಲ ಇನ್ನು, ಇನ್ನು ಬೇರೆ ಊರವ್ರು ಏನು ನೋಡ್ತಾರೆ ತಿಳಿತಿಲ್ಲ. ಆ ಸಮನ್ವಯ ಬರಬೇಕಾದ್ರೆ ನಾವು ಸಹ ನಮ್ಮ ಪರಿವಾರ ಸಮೇತ ಅದೇನು ಎರಡು ದಿವಸದ ಕಾರ್ಯಕ್ರಮ ಆದಲ್ಲ, ನೀವು ಸೇಡಂ ಕಾರ್ಯಕ್ರಮಕ್ಕೆ ಹೋಗಿ ಬರ್ರಿ, ಅದು ಯಾಕಂದ್ರೆ ಎಂದರ ಒಮ್ಮೆ ಆಗುವ ಕಾರ್ಯಕ್ರಮ. ಆದರೆ ಈ ಸಲ ಬಸವ ಕಲ್ಯಾಣಕ್ಕೆ ಅದೇ ಸಮಯದಲ್ಲಿ ಬಂದು ಆ ಕಾಯಕ ಉತ್ಸವದಲ್ಲಿನೂ ಭಾಗಿಯಾಗಬೇಕು. ಒಂದು ಸಲ ಮನಸ್ಸಿನಾಗ ಪ್ರತಿಜ್ಞೆ ಮಾಡಬೇಕು. ಅಂಥ ಸಮಯದಲ್ಲಿ ಶರಣರು ಮಾಡಿದ ಕ್ರಾಂತಿಯ ಎಲ್ಲ ಗವಿಗಳಿಗೆ ಒಂದು ಸಲ ದರ್ಶನ ಕೊಟ್ಟು ನಾನು ನನ್ನ ಜೀವನ ಧನ್ಯ ಮಾಡ್ಕೋತೀನಿ ಅನ್ನುವ ದೃಷ್ಟಿಯಿಂದ ಇರಬೇಕು. ಆ ರೀತಿ ದೊಡ್ಡ ಸಂಖ್ಯೆಯಲ್ಲಿ ಭಕ್ತಾದಿಗಳು ಪಾಲ್ಗೊಂಡು ಪೂಜ್ಯರ ಆ ಕಾಯಕ ಉತ್ಸವಕ್ಕೆ ಕಳೆಯನ್ನು ತುಂಬಿ ನಮ್ಮನ್ನು ನಾವು ಧನ್ಯರನ್ನಾಗಿ ಮಾಡಿಕೊಳ್ಳಿಕ್ಕೆ ಪ್ರಯತ್ನ ಮಾಡಬೇಕು. ಮತ್ತೊಮ್ಮೆ ಪೂಜ್ಯರಿಗೆ ಮತ್ತು ಇಲ್ಲಿ ಬಂದಿರುವ ಎಲ್ಲ ಹಿರಿಯ ಪೂಜ್ಯರಿಗೆ ಮತ್ತು ತಮ್ಮೆಲ್ಲರಿಗೆ ವಂದಿಸಿ ನನ್ನ ಮಾತು ಮುಗಿಸ್ತೇನೆ.
ಅದು ಭಾರತ ಉತ್ಸವ ಹೇಳಿ, ಭಾರತ ಉತ್ಸವ ಸ್ವಲ್ಪ ಹೇಳಿ.
ಇಪ್ಪತ್ತ ಒಂಬತ್ತನೇ ತಾರೀಕಿನಿಂದ ಆರನೇ ಫೆಬ್ರವರಿ ತನಕ ಒಂಬತ್ತು ದಿನ ಆಗ್ತದೆ. ಒಂಬತ್ತಕ್ಕೆ ಅಕ್ಷಯ ಸಂಖ್ಯೆ ಅಂತ ಕರೀತಾರೆ. ಒಂದು ಹುಟ್ಟಿನಿಂದ ತಾಯಿ ಮತ್ತು ಮಗು ಮೊದಲನೇ ದಿವಸ, ಎರಡನೇ ದಿವಸ ಶಿಕ್ಷಣ, ಮೂರನೇ ದಿವಸ ಯುವಕರಿಗಾಗಿ, ನಾಲ್ಕನೇ ದಿವಸ ಗ್ರಾಮ ಮತ್ತು ರೈತರಿಗಾಗಿ, ಐದನೇ ದಿವಸ ನಾವು ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ, ಆರನೇ ದಿವಸ ಈಗೇನು ಮಾತಾಡ್ದೇವಲ್ಲ ಕಾಯಕ, ಅಲ್ಲಿ ನೂರು ದೇಶದ ಬೇರೆ ಬೇರೆ ಕಡೆಯಿಂದ ಮಷಿನ್ ತಂದಿರ್ತಾರೆ, ಹತ್ತು ಸಾವಿರದಿಂದ ಐದು ಲಕ್ಷ ರೂಪಾಯಿವರೆಗೆ. ಅವು ಯಾವ ಮಷೀನು ಎಲ್ಲಿ ಸಿಗ್ತದ, ಅದರಿಂದ ಏನು ತಯಾರಾಗುತ್ತೆ, ಎಷ್ಟು ಮಂದಿ ಅದ್ರ ಮೇಲೆ ಕೆಲಸ ಮಾಡ್ಬೋದು, ಅದಕ್ಕೆ ಬೇಕಾದ ಕಚ್ಚಾ ವಸ್ತು ಎಲ್ಲಿ ಸಿಗ್ತದೆ ಮತ್ತು ಅದು ಎಲ್ಲಿ ಹೆಚ್ಚು ಮಾರಾಟ ಆಗ್ತದೆ, ಅದ್ರ ಮೇಲೆ ಎಷ್ಟು ಮಂದಿ ಬದುಕ್ಬೋದು, ಇಷ್ಟೆಲ್ಲ ಮಾಹಿತಿ. ಮತ್ತು ದಿನ ಅಲ್ಲಿ ಇಪ್ಪತ್ತು ಮಂದಿ ಬಂದರೆ ಇಪ್ಪತ್ತು ಮಂದಿಗೆ ಒಂದು ಟ್ರೈನಿಂಗ್ ಕೊಟ್ಟು ಕಳಿಸ್ತಾರೆ, ಈ ಮಷಿನ್ನಿಂದ ಈ ಮಷಿನ್ನಿಂದ ಇದರಿಂದ ಅನೇಕ ರೀತಿಯ ಕಾಯಕದ ಅಸಾಧಾರಣ ವ್ಯಕ್ತಿಗಳನ್ನು ಅಲ್ಲಿ ನೀವು ನೋಡ್ಲಿಕ್ಕೆ ಸಾಧ್ಯ ಇದೆ. ಹನ್ನೊಂದು ಎಕರೆಯಲ್ಲಿ ಕೃಷಿ, ಆರು ಎಕರೆಯಲ್ಲಿ ವಿಜ್ಞಾನದ ಪ್ರದರ್ಶನ. ಇದು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ವಿಜ್ಞಾನದ ಇಷ್ಟು ದೊಡ್ಡ ಪ್ರದರ್ಶನ ಮೊದಲನೇ ಬಾರಿಗೆ. ಅದೇ ರೀತಿ ಕಲೆ, ಅದರದ್ದು ದೊಡ್ಡ ಪ್ರದರ್ಶನ ಎರಡು ಎಕರೆ ಪ್ರದೇಶದಲ್ಲಿದೆ. ಮಕ್ಕಳ ಲೋಕ ಅಂತ ನಾವು ಮಾಡಿದ್ದೇವೆ. ಹದಿನೈದು ನೂರು ಮಕ್ಕಳು ಅವ್ವ ಅಪ್ಪನ ಕಡೆ ನೋಡಲಾರ್ದೆ ಹತ್ತು ವರ್ಷದ ಒಳಗಿನ ಮಕ್ಕಳು ನಾವು ಇಲ್ಲೇ ಇರ್ತೀವಿ, ನೀವು ಎಲ್ಲಿಗಾರ ಹೋಗನ್ಬೋದು. ಅಷ್ಟು ಅವರಿಗೆ ಆಕರ್ಷಣೆಯಿಂದ ಸಂಸ್ಕಾರ ಮತ್ತು ಆಟ ಎರಡೂ ಕೊಡ್ತಕ್ಕಂಥ ಒಂದು ಸುಂದರ ಫಸ್ಟ್ ಟೈಮ್ ಕರ್ನಾಟಕದಲ್ಲಿ ಈ ರೀತಿ ಹೊಸ ಪ್ರಯೋಗ ನಾವು ಮಾಡಿದ್ದೇವೆ. ಮೇನ್ ಮಂಟಪದಲ್ಲಿ ಸುಮಾರು ಐವತ್ತು ಸಾವಿರ ಜನ ಕೂಡ್ತಕ್ಕಂಥ ಮುಖ್ಯ ಮಂಟಪ ಇದೆ.
ಬಂದವರಿಗೆ ಉಚಿತವಾಗಿ ಪ್ರಸಾದ ಇದೆ. ಮತ್ತು ದೇಶ, ಧರ್ಮ, ಸಂಸ್ಕೃತಿ ಕೊನೆ ದಿವಸ ಒಂದು ಐದು ನೂರು ಜನ ಸಂತರು, ಮಹಾತ್ಮರು, ಶ್ರೇಷ್ಠ ಜನರು ಬರ್ಬೋದು. ಮತ್ತು ಅವತ್ತೊಂದು ನೂರು ಜನ ವಿದೇಶದಿಂದಲೂ ಜನ ಈ ಕಾರ್ಯಕ್ರಮಕ್ಕೆ ಬರ್ತಾರೆ. ಹೀಗೆ ಸಮಗ್ರ ದೇಶದ ಮನುಷ್ಯನನ್ನು ಮನುಷ್ಯನನ್ನಾಗಿ ಬದುಕಲಿಕ್ಕೆ ಹುಟ್ಟಿನಿಂದ ಸಾವಿನವರೆಗೆ ಮತ್ತು ಪ್ರಕೃತಿಯ ಪವಿತ್ರತೆಯನ್ನು ಕಾಪಾಡುತ್ತಾ, ನಾವು ಮಣ್ಣಿನ ಮೇಲೆ ಅತ್ಯಾಚಾರ ಮಾಡಿದರೆ, ಗಿಡಗಳ ಮೇಲೆ ಅತ್ಯಾಚಾರ ಮಾಡಿದರೆ, ನೀರನ್ನು ಅಪವ್ಯಯ ಮಾಡಿದರೆ ಅದು ನಮ್ಮ ವಿನಾಶಕ್ಕೆ ಕಾರಣ ಆಗುತ್ತದೆ. ಈ ಸತ್ಯದ ಅರಿವನ್ನು ಮಾಡಿಕೊಳ್ಳಿಕ್ಕೆ ಹನ್ನೆರಡನೇ ಶತಮಾನದ ಶರಣರ ಬದುಕಿನ ಪರಿಚಯ ಇದೆ. ಅಲ್ಲಿ ಪರಂಪೂಜ್ಯ ಸಿದ್ದೇಶ್ವರ ಸ್ವಾಮಿಗಳು ಪ್ರಕೃತಿ ಪ್ರಿಯರು, ಅವ್ರದ್ದು ಒಂದು ಜೀವನದ ಪರಿಚಯದ ಸುಂದರ ಪ್ರದರ್ಶನ ಅಲ್ಲಿರ್ತದೆ. ಒಂಬತ್ತು ಉಪನಗರಗಳು ಇರ್ತಾವಲ್ಲಿ, ಒಂದೊಂದರಲ್ಲಿ ಒಂದು ಕಾರ್ಯಕ್ರಮ. ಮತ್ತು ಅಲ್ಲೆಲ್ಲ ಬೇರೆ ಬೇರೆ ಇನ್ವಿಟೇಷನ್ ಇವೆ. ಭಾಳ ಜನ ಈಗೇನು ಇನ್ವಿಟೇಷನ್ ನೋಡ್ಯಾರ, ಇದೇ ದೊಡ್ಡ ಇನ್ವಿಟೇಷನ್ ಜಗತ್ತಿನಲ್ಲಿ ಅಂತ ತಿಳ್ಕೊಂಡಾರ. ಆದ್ರೆ ಅವು ಒಂಬತ್ತು ಸೇರಿಸಿದೇವಪ್ಪ ಅಂದ್ರೆ ಇನ್ನೂ ದೊಡ್ಡದಾಗ್ತಿತ್ತು. ಅದು ಇದ್ರಾಗ ನಾವು ಸೇರಿಸಿಲ್ಲ. ಅವ್ರು ತಮ್ಮ ತಮ್ಮ ಫೀಲ್ಡ್ದವ್ರಿಗೆ ತಾವೇ ಹೇಳ್ಕೊಂಡಾರ. ಕಲಾದವರು ಕಲಾವ್ರಿಗೆ, ಮಕ್ಕಳದವರಿಗೆ ಶಿಶು ಮಂದಿರಕ್ಕೆ, ಉದ್ಯೋಗ ಮಾಡೋರಿಗೆ, ಬೇರೆ ಬೇರೆ ಎಲ್ಲ ಕಾಲೇಜುಗಳಿಗೆ, ಇಂಜಿನಿಯರಿಂಗ್ ಕಾಲೇಜಿಗೆ ಇತ್ಯಾದಿಗೆ ಹೀಗೆ ಅವ್ರು ಹೇಳಿದ್ದಾರೆ. ಇದೊಂದು ಅಲೌಕಿಕ ದರ್ಶನ, ಹೆಸರಿಗೆ ಒಂದು ಕಾರ್ಯಕ್ರಮ, ಅದು ಏಳನೇ ಭಾರತೀಯ ಸಂಸ್ಕೃತಿ ಉತ್ಸವ. ಆದರೆ ಜ್ಞಾನ ಪಡಿಬೇಕನ್ನೋರಿಗೆ ಅದರಲ್ಲಿ ನೂರು ಕಾರ್ಯಕ್ರಮಗಳು ಇವೆ. ಅಷ್ಟೇ ಅಲ್ಲ, ಮತ್ತು ಒಂಬತ್ತು ದಿನ ಅಂತಂದರೆ ನಿತ್ಯ ಸಾವಿರ ಮಂದಿ ಲಗ್ನ ಮಾಡ್ಲಿಕ್ಕೆ ಎಷ್ಟು ಖರ್ಚು ಬರ್ತದೋ ಅಷ್ಟು ಒಂಬತ್ತು ದಿವಸ ಸಾವಿರ ಸಾವಿರ ಮಂದಿದು ಒಂಬತ್ತು ಸಾವಿರ ಮಂದಿಗೆ ಲಗ್ನ ಮಾಡಿದಷ್ಟು ಖರ್ಚು ಆ ಕಾರ್ಯಕ್ರಮಕ್ಕೆ ಬರ್ತದೆ. ಮತ್ತು ಸುಮಾರು ಒಂಬತ್ತುವರೆ ಸಾವಿರ ಜನ ವಾಲಂಟಿಯರ್ಸು ಇಲ್ಲಿ ಕೆಲಸ ಮಾಡ್ತಾರೆ. ಯಾರ್ಯಾರಿಗೆ ದುಡಿಬೇಕಂತ ಇಚ್ಛೆ ಇದೆ ಅವರು ಬರ್ಬೋದು. ಯಾರ್ಯಾರಿಗೆ ಇದಕ್ಕೆ ದಾನ ಗೀನ ಕೊಡ್ಬೋದು, ಮನೆಯಿಂದ ನೂರು ಐದುನೂರು ಸಾವಿರ ರೊಟ್ಟಿ ಮಾಡಿ ತಂದು ಕೊಡ್ಬೋದು, ಹೆಂಡಿ ಕೊಡ್ಬೋದು, ತಿಳಿತಿಲ್ಲ. ಯಾವುದೇ ರೀತಿಯಿಂದ ನೀವು ಒಂದು ನೂರು ರೂಪಾಯಿ ಕೊಟ್ಟನು ಒಂದು ರಸೀದಿ ಪಡಿಬೋದು. ಯಾಕಂದರೆ ಎಲ್ಲರಿಗೆ ಇದು ನಮ್ಮ ಕಾರ್ಯಕ್ರಮ ಅಂತ ಅನ್ನಿಸ್ಬೇಕು, ಇದು ನಮ್ಮ ಇಚ್ಛೆ ಇದೆ. ಯಾಕಂದರೆ ನಮ್ಮ ಕಾಲು ನೆಲದ ಮೇಲಿರಬೇಕು, ಗಾಳಿಯಾಗಿರಬಾರ್ದು. ಭೂಮಿ ಮೇಲೆ ನಿಂತು ಸಾಮಾನ್ಯ ಜನರ ಮಧ್ಯದಲ್ಲಿದ್ದಿದ್ದು ಅದು ಎಲ್ಲರಿಗೆ ಮುಟ್ತದೆ. ಅಂಥ ಪವಿತ್ರ ಕಾರ್ಯ ಅದು ಆಗ್ತದೆ. ತಾವು ನಿಮ್ಮೂರು ಚಲೋ ಆಗ್ಬೇಕಂತ ಯಾರಿಗಾರು ಇಚ್ಛೆ ಇದ್ದರೆ ಒಂಬತ್ತು ದಿನ ಕಾರ್ಯಕ್ರಮದ ಪ್ರಕಾರ ನೀವು ಊರಾಗಿನ ಹಿರಿ ಮಂದಿ ಬಂದು ಕಳಿಸ್ರಿ, ಒಂದು ಟ್ರ್ಯಾಕ್ಸ್ ಕಳಿಸ್ರಿ, ದೊಡ್ಡ ಊರಿದ್ದರೆ ಬಸ್ ಕಳಿಸ್ರಿ, ತಿಳಿತಿಲ್ಲ. ಅಷ್ಟು ಮಂದಿ ಆಮ್ಯಾಲೆ ನಿಮ್ಮ ಊರಿಗೆ ಬಂದು ಒಂದು ಮೀಟಿಂಗ್ ಮಾಡಿರಿ.
ಆ ಒಂಬತ್ತು ಕ್ಷೇತ್ರದಲ್ಲಿ ನೀವು ಸರಿಯಾಗಿ ಚಿಂತೆ ಮಾಡಿದ್ರೆ ಅಂದ್ರೆ ನಿಮ್ಮೂರೇ ಸ್ವರ್ಗ ಆಗ್ತದೆ. ಆ ರೀತಿ ಈ ಕಾರ್ಯಕ್ರಮ ಮಾಡಿದ್ದೇವೆ. ಇಲ್ಲಾಂದರೆ ಅನೇಕ ಯುವಕರು ಬರ್ತಾರೆ, ಎರಡೆರಡು ಟ್ರ್ಯಾಕ್ಸ್ ತೊಗೊಂಡು ಬರ್ತಾರೆ. ಪಾಟೀಲ್ಜಿಯವರೇ, ನಮ್ಮೂರು ಚಲೋ ಮಾಡ್ಬೇಕಂತ ಮಾಡಿವ್ರಿ, ಹೆಂಗೆ ಮಾಡಬೇಕು? ಎಮ್ ಎ ಕಲ್ತವ್ರು ಇರ್ತಾರೆ, ಎಮ್ ಎಸ್ ಸಿ ಕಲ್ತವ್ರು ಇರ್ತಾರೆ. ಆದ್ರೆ ತನ್ನ ಊರಿಗೆ ಏನು ಮಾಡಬೇಕು? ನನ್ನ ಊರಾಗ ಒಂದು ಸಾವಿರ ಗಿಡ ಹಚ್ಚಬೇಕು, ನನ್ನ ಊರಾಗ ಅವು ನೀರಿನ ಸಂರಕ್ಷಣೆ ಮಾಡಬೇಕು, ಹಸುಗಳು ಕಟ್ಟಬೇಕು, ಹಿಂಗೆ ಸಣ್ಣ ಸಣ್ಣ ವಿಷಯ ಗೊತ್ತಿರಂಗಿಲ್ಲ ಅವರಿಗೆ. ಅದೇನು ಊರು ಚಲೋ ಮಾಡೋದಂದ್ರೆ ಏನೋ ಒಂದು ಬೇರೆ ವಿದ್ಯೆ ಅಂತ ತಿಳ್ಕೊಂಡಿರ್ತಾರೋ, ಹಂಗೆ ಇರಂಗಿಲ್ಲ ಅದು. ಸಣ್ಣ ಸಣ್ಣ ವಿಷಯಗಳ ಮುಖಾಂತರ ಜಗತ್ತಿನ ಪ್ರೀತಿ ಗಳಿಸ್ಲಿಕ್ಕೆ ಸಾಧ್ಯತೆ. ಅಂಥ ಒಂದು ಪ್ರಯತ್ನ ನಾವು ಹದಿನೈದು ಹಳ್ಳಿಗಳಲ್ಲಿ ಮಾಡ್ಲತ್ತೀವಿ. ಎಲ್ಲಿ ಕಾರ್ಯಕ್ರಮ ನಡೆದದಲ್ಲ ಅದ್ರ ಸುತ್ತ ಹಳ್ಳಿದಾಗೆ ಮಾಡ್ಲತ್ತೀವಿ ನಾವು. ಐದು ವರ್ಷದಿಂದ ನಿಮ್ಮ ಹಳ್ಳಿ ಹೆಂಗಿತ್ತಪ್ಪ, ಇವ್ರು ಬಂದ್ಮ್ಯಾಗ ಏನಾರ ಲಾಭ ಆಗ್ಯದಿಲ್ಲ ನೀವೇ ಕೇಳ್ಕೊರಿ, ತಿಳಿತಿಲ್ಲ. ಆ ರೀತಿ ಕಾಯಕ ಮಾಡೋರ ಸಂಖ್ಯೆ ಹೆಚ್ಚಾಗಿದೆ, ನೀರಾವರಿ ಮಾಡೋರ ಸಂಖ್ಯೆ ಹೆಚ್ಚಾಗಿದೆ, ಆಕಳು ಕಟ್ಟೋರ ಸಂಖ್ಯೆ ಹೆಚ್ಚಾಗಿದೆ, ಒಂದು ನಲವತ್ತೈವತ್ತು ಸಾವಿರ ಗಿಡಗಳನ್ನು ಸಂಪತ್ತು ಆ ಊರುಗಳಲ್ಲಿ ಹೆಚ್ಚಾಗಿದೆ. ದಿನ ಸಾಯಂಕಾಲ ಮಕ್ಕಳಿಗೆ ಸಂಸ್ಕಾರ ಕೊಡ್ತಾರೆ. ಹೀಗೆ ಅನೇಕ ರೀತಿಯಿಂದ ಪರಿವರ್ತನೆ ಅಲ್ಲಿ ನಡೀತಾ ಇದೆ. ಅಂಥ ಒಂದು ಪವಿತ್ರವಾದ ಕಾರ್ಯಕ್ರಮದಲ್ಲಿ, ಯಾಕಂದರೆ ನಾವೆಲ್ಲರೂ ಸಮಾಜ ಸಲುವಾದರೆ ನಾವು ಚೆನ್ನಾಗಿರ್ತೀವಿ, ನಂಬಿಕೆಯಿಂದ ಬದುಕಲಿಕ್ಕೆ ಸಾಧ್ಯ ಆಗುತ್ತದೆ. ಅಂಥ ಸಮಾಜದ ಬಗ್ಗೆ ನಂಬಿಕೆ ಹುಟ್ಟಿಸ್ತಕ್ಕಂಥ, ಎಲ್ಲರೂ ಒಂದು ಪರಿವಾರದ ರೂಪದಲ್ಲಿ ಬದುಕಲಿಕ್ಕೆ ಪ್ರೇರಣೆ ಕೊಡುವ ಕಾರ್ಯಕ್ರಮ ಅಂದರೆ ಅದು ಏಳನೆಯ ಭಾರತೀಯ ಸಂಸ್ಕೃತಿ ಉತ್ಸವ. ಇದರಲ್ಲಿ ತಪ್ಪದೆ ಬನ್ನಿ ಅಂತ ವಿನಂತಿ ಮಾಡಿ ನನ್ನ ಮಾತು ಮುಗಿಸ್ತೇನೆ.
ಈ ವಾಹಿನಿಯನ್ನು ನಿರಂತರವಾಗಿ ವೀಕ್ಷಿಸಲು ಯೂಟ್ಯೂಬ್ನಲ್ಲಿ Shri Harakuda S R I H A R K O O D ಎಂದು ಟೈಪ್ ಮಾಡಿ. ನಮ್ಮ ಈ ಚಾನೆಲ್ಗೆ.
ಸಬ್ಸ್ಕ್ರೈಬ್ ಮಾಡಿ ಬೆಲ್ಲನ್ನು ಒತ್ತಿರಿ.